1 ಗಂಟೆ ರಾತ್ರಿ ಹೋಗಿ ಆ ಅಡ್ರು ಪೂರ ಕಿತ್ತು ತೆಗ್ದು ನೀರು ನಮ್ಮ ಹೊಳಿ ಬಪ್ಪ ಮಾಡೋದು. 10-15 ಜನ ಹೋಯ್. ಆಗಲೇ ನೀರು ಹೊಳೆ ಒಂದು ತೊಟ್ಟಿಗೂ ಇಲ್ಲ. ಒಗ್ಗು ಕಲ್ಲು ಇಷ್ಟು ಕಲ್ಲು ಬತ್ಕೊಂಡು ಅದು ಮೂರು ಜಡವೆಲ್ಲ ಕಲ್ಲು ಬಟ್ಟಿ ಒಗೆದ್ಕೊಂಡಿದ್ದೆ. ಆ ಒಂದು ಭೂಮಿ ಗಡ್ಡೆಗಿತ್ತಲ್ಲ, ಆ ಭೂಮಿಯಾಗ ಹೋಗಿ ತೊಳ್ಕೊ ಬರ್ತಿದ್ದೀರಲ್ಲ ಮರೆ. ಅಷ್ಟು ಕಾಣ್ತೇನೆ ಹೇಳ್ತಾನೆ, ನೀರು ಲವ ಲವ ಅಂದಿದ್ದ. ಆದಾಗ ಈಗ ನಮ್ಮೂರ ಒಂದು ಗಿಟ್ಟು ನೀರಿಲ್ಲ ಅಂತ ಹೇಳುದು ನಾನು. ಒಂದು ಸೊಲಗಿ ನೀರಿಲ್ಲ ನಮ್ಮ ಹೊಳೆ. ನೀ ಸುಳ್ಳು ಬಂದ ಕಾಣ ನಿತ್ಯ ನಾನೀಗ ಹಳೆಯ ಸಾವು ಬಿದ್ದನ್ನು ಹೇಳ್ತಿದ್ನಲ್ಲ, ಒಂದು ಬಟ್ಟಿ ತೊಳಕೊಂದು ತೊಟ್ಟು ನೀರಿಲ್ಲ. ಒಂದು ವರ್ಷ ರುಕ್ಮಿಣಿ ಅಮ್ಮ, ನಾನು ರುಕ್ಮಿಣಿ ಅಮ್ಮನ ಮನೆ ಕೊಳಚೆಗೆ ಬಾಡು ಹುಡ್ತಿದ್ನಲ್ಲ ಗೆದ್ದಿನ, ಮೈ ತಿಕ್ಕೋಕೆ ಒಂದು ತೊಟ್ಟು ನೀರಿಲ್ಲದೆ ಆ ದೀಟಿನ ಬುಡ್ದಾಗ ಹೊಳಕಿಂದ ಆಚೆ ಸೀನ್ ಮನೆಯಲ್ಲ ಆ ಹೊಂಡದಾಗ ಒಂದು ತೊಟ್ಟು ನೀರಿತ್ತು, ಕಳ್ಕ ಕಳ್ಕ ದುಂಡು. ಈಗ ಅಂಥ ಕಷ್ಟಪಟ್ಟು ಅಲ್ದಿರಿ. ಈಗ ಈ ಹೊಳೆಗೆ ಅಷ್ಟು ದೊಡ್ಡ ಮೋಟ್ರ್ ಹಾಕೊಂಡು ನಮ್ಮ ಹೊಳೆ ನೀರೆಲ್ಲಿತ್ತೆ? ಈಗ ಕಂಡಲ್ಲ, ಈ ಹೊಳೆ ನೀರೆಲ್ಲಿತ್ತೀಗ? ನಾವು ಅರ್ಧ ರಾತ್ರಿ ಕಡ್ದು ಹಾಕೋದು, ಅರ್ಧ ರಾತ್ರಿ ಕಡ್ದು ಹಾಕೋದು, ಬೆಳಿಗ್ಗೆ ಬೆಳಿಗ್ಗೆ ತನಕ ಅವ್ರು ಕಟ್ಟಾಕ್ತಾರೆ.
ನೀವು ಅರ್ಧ ರಾತ್ರಿ ಹೋಗಿ ಅಲ್ಲಿ ಕಟ್ಟಿ ಕಡ್ದಾಕಿ ಬತ್ತಿದ್ದೀರಿ?
ನಿನ್ನ ಅಪ್ಪ ಇದ್ದಾನೆ, ಎಲ್ಲ ಹೋಯ್ತ.
ಹೌದಾ?
ಹಾಂ.
ಹೋಯಿ ಅಲ್ಲಿ ಕಡ್ ಅವ್ರು ಕಟ್ಟದ್ ಕಡ್ದಿ ಬಾಬು.
ಅಡ್ರು ಕಟ್ಟ ತಕ್ಕ ನಾವು ಹಾರಿ ಬೇಕಾಚೆ ಎಲ್ಲ ತಕೋತಲ್ಲ, ಅದು ಕಿತ್ತು ತೆಗ್ದು ನಮ್ಮ ಹೊಳೆ ನೀರು ಬಪ್ಪ ಮಾಡಿ ಬರ್ತಿದ್ದಲ್ಲ. 3 ವರ್ಷ ಆಯಿತು.
3 ವರ್ಷ ಹಂಗೆ ಮಾಡಿರಿ?
ಹಾಂ.
ನೀರಿಲ್ದೆ?
ನೀರಿಲ್ಲದೆ. ನಾವು ಹೋರಿ ಮರ ಮುಕ್ಕಳಿ ತೊಳಗೆ ನೀರಿಲ್ಲ.
ಎಂತ ಹೇಳ್ತೀರಿ?
ಆ ಮುಕ್ಕಳಿ ತೊಳಗೆ ಒಂದು ತೊಟ್ಟು ನೀರಿಲ್ಲ. ಆ ಕಾಳು ಮನೆ ಹೋದವಲ್ಲ ಒಂದು ವಾಗು, ಈಗ ಇಷ್ಟು ಸಣ್ಣ ವಾಗು ಕಲ್ಲು ಬಚ್ಕೊಂಡು ಬಟ್ಟೆ ಒಗಿತಿದ್ದು ಕಡ್ಡಿಗೆ. ಅದು ನೀರು ತಗೊಂಡೋಗಿ ಆತ ಇಲ್ಲ. ನೀರು ತಗೊಂಡು ನಮ್ಮ ಹೊಳೆ ಒಂದು ಇಷ್ಟು ನೀರು ಇಲ್ಲ. ಯಾರು ಹೇಳಿ, ಯಾವನು ಹೇಳಿದ್ದವ್ರೆ ನಮಗೆ?
ಈಗ
ಅವ ಅಲ್ಲಿ ಕಟ್ಟೋದು ಮಾಡಿದ್ದ ನಮ್ಗೆ ಇನ್ನೂ ಗೊತ್ತಿಲ್ಲ. ನಮ್ಮ ಮೊನ್ನೆ ಅದು ನಾಗೋರಿಯ ಚೇಜಿ ಬಪ್ಪತ್ತಿ ಗೊತ್ತದ ನಮ್ಗೆ ಅಷ್ಟೇ. ಅವ್ರು ಕಟ್ಟೋದು ಮಾಡಿ ನೀರು ತಗೊಂಡು ನಮ್ಗೆ ಗೊತ್ತಿತ್ತ ಯಾರಿಗಾರು? ಅಲ್ಲಿ ಪಡುವಾರಿಂದೆಲ್ಲ ಯಾರು ಹೇಳಿರಾಗ?
ಈ ಒಂದು ಯೋಜನೆ ಬರ್ಕಿದ್ರೆ ಮೊದ್ಲೇ ರೈತರು ಅಂದ್ರೆ ನೀವು ಬಂದ್ರೆ ಎಲ್ಲ ರೈತರೆಲ್ಲ ಒಟ್ಟಾಗಿ ಮನವಿ ಕೊಟ್ಟಿದ್ರಂತ್ರ, ಅದ್ರ ಬಗ್ಗೆ ಅಂತ ಕೇಂಡಿರಿ ನೀವು ಎಲ್ಲಾರು?
ಇದುವರೆಗೆ ಅವ್ರು ನೀರು ತಗೋ ಮಾಡಿದ್ರೆ ನಂಗೆ ಪ್ರಪಂಚ ಗೊತ್ತಿಲ್ಲ. ಅದು ನಾನು ಆತಿಲ್ಲ ಅಂದದ್ದು ಉಡುಪರ್ಕಲ್ಲು ನೀರು ತಗೋಬೇಕಾತಲ್ಲ, ನಮ್ಮ ಹೊಳೆಗೆ ಇಷ್ಟು ನೀರು ಇರುವುದಿಲ್ಲ ಹೊಳೆಗೆ ಗೋಡಿನೇ ಅಂತೇಳಿ ಉಡುಪರ್ಕಲ್ ಸೀದಾ ಉಡುಪರ್ಕಲ್ ಹೇಳಿನಲ್ಲ ನಾನು. ಇವನಪ್ಪ ನಾನು ಎಲ್ಲೆಲ್ಲೆಲ್ಲ ಹೋರಿ ಜೊತೆ ತಂದು ತಗೊಂಡು ಹೋರಿ ಮೈತು ಕಳ್ಕ ದುಡ್ಡು ಜಮುನ ಆತ ಕಳ್ಕು, ಆ ಕಳಕು ನೀರ ಮೈತುಕ ಬಂದು ಮನೆ ಬಂದು ಬಾವಿ ನೀರು ಎತ್ತಾಕಿ ಮತ್ತು ಆ ಕಳ್ಕ ತೊಳಸಿ ಬಿಡುದು ನಾವು. ಅಷ್ಟು ಅದನ್ನು ಕಷ್ಟಪಟ್ಟದ್ದು ನಾವು. ನಮ್ಮ ಹೊಳೆ ನೀರು ಈಗ ತೋಟದಲ್ಲಿ ಹುಚ್ಚು ಐತ್ರ ತೋಟಕ್ಕೆ ಬಾವಿ ನೀರು ಅಲ್ಲಿ ಒಕ್ಕಂತ ಬರ್ತಾ. ಈಗ ಹೊಳೆ ನೀರಿದ್ರೆ ನಮ್ಮ ಬಾವಿ ನೀರು, ಅದು ನೀರಲ್ಲಿತ್ತ. ನಾನು ಹೇಳೋದಂತ ಅದು ಬೇಡವೇ ಬೇಡ.
ಎಂತಕ್ಕೆ? ಎಂತಕ್ಕೆ ಬೇಡ?
ಎಂತ ಬೇಡ ಅಂದರೆ ಈಗ ನಮ್ಮ ಹೊಳೆ ನೀರು ಇರುವುದಿಲ್ಲ, ಅದಕ್ಕೆ ಬೇಡ. ನಿನ್ನ ಮನೆ ಬಾವಿಯಾಗ ಅಲ್ಲಿ ಗದ್ದೆ ಬಾವಿ ತೋರಲ್ಲ, ಒಂದು ವರ್ಷ ನೀರು ಇದ್ದಿತ್ತ ಕೇಳಿ ನೀನು ಅಪ್ಪನ ಕಡೆ. ಒಂದು ವರ್ಷ ಕಟ್ಟ ಇಲ್ಲ. ಆ ವರ್ಷ ನೀರು ಇದ್ದಿತ್ತ ಕೇಳಿ ನಿಮ್ಮ ಮನೆಯಲ್ಲಿ ಗದ್ದೆಗೆ ಬಾವಿ ನೀರು ಇದ್ದಿತ್ತ ಕೇಳಿದಲ್ಲ ನಿನಗೆ?
ಇಲ್ಲ ಆಯ್ತು, ಅದು ನೀರು ಇಲ್ದಿದ್ದಳಿ ಕಡೆಗೆ ನಾವು 4 ಫೀಟ್ ಮತ್ತೆ ತರದ್ದು.
ಹೌದು, ಹೌದಾ? ಹಂಗಾರೆ ಅಷ್ಟೆಲ್ಲ ಇರುವತ್ತಿಗೆ ಹಂಗಾರೆ ಬುದ್ಧಿ ಬರ್ತದೆ ಅಂದ್ರೆ ಮರ ಇನ್ನಾಗ ಹಂಗಾರೆ ಬುದ್ಧಿ ಬರ್ತದೆ. ಆ ತೋಟ ಬಿಡಕ್ಕೆ ಇಷ್ಟು ನೀರಿಲ್ಲ ಆ ಗುಮ್ಮಿಯಾಗೆ, ಆ ಬಾವಿಯಾಗೆ.
ಹೌದು, ನೀವು ಬಂದಿರಿ ಅಲ್ಲ?
ಹೌದಾ? ನಾನು ಅಲ್ಲಿ ಬಾವಿ ತೋರತಿ ನಾನು ಇದ್ಮೇಲೆ.
ಹೌದು.
ಇಷ್ಟು ನೀರಿಲ್ಲ ತೋಟಕ್ಕೆ ಬಿಡಕ್ಕೆ. ಮರನ ಚಡ್ಡಿ ಪೂರ ಕೆಳಗೆ ಬಂದು ಹಣ್ಣೆ ಹೋಯ್ತಲೆ, ನಾನೇ ಕಣ್ಣಲ್ಲಿ ತಗೊಂಡದಲ್ಲ. ಹಾಂ, ಅದು ಹೇಳುವಾರಿಲ್ಲ ಈಗ.
ಅಂತ ಅದು.
ಅದೀಗ ಎತ್ತಿ ಆಡುವಾರಿಲ್ಲ, ಅಡ್ಕೆ ಮರ ಸತ್ತ ಬಂದು ಹೆಡಿ ಕೆಳಗೆ ಬಂದು ಹೇಳುವಾರಿಲ್ಲ.
ಅಲ್ಲ, ಇದೀಗ ನಮ್ಗೆಲ್ಲ ಗೊತ್ತಿತ್ತು, ನಾವೆಲ್ಲ ಇಲ್ಲಿಯರೇ, ನಮ್ಮ ಊರಿನರೇ, ನಮ್ಗೆಲ್ಲ ಗೊತ್ತಿತ್ತು. ಈ ಗುತ್ತಿಗೆದಾರರಿಗೆ, ಅಧಿಕಾರಿಗಳಿಗೆ ಇದು ಗೊತ್ತಾಗ್ತಿಲ್ಲಲ್ಲ, ಅದಕ್ಕೆ ಎಂತ ಮಾಡ್ಬೇಕು ನೀವು ಹೇಳಿ.
ಅವ್ರೀಗ ನಾವೆಂತ ಒಂದೇಳಿ ಮಾಡೋದು ಮಾರ್ರೆ, ನಾವು ಹೇಳ್ರೆ ಕೇಳ್ತಾರೆ. ನಾಯಿಗ ಸಗಣಿ ಮೇಲೆ ಹುಳ ಬಿದ್ದಾಗ ಸಹ ಅವ್ರಿಗೆ ನಾವು ಹೇಳ್ರೆ ಕೇಳ್ತಾರೆ.
ಈಗ ಸಗಣಿ ಯಾರು, ಹುಳ ಯಾರು?
ಹುಳುವೇ ನಾವು ಆಯ್ತು ಈಗ.
ಅವು ಸಗಣಿ ಆಯ್ತು ಹಂಗಾರೆ.
ಹೌದು. ಈಗ ಏನೈತೆ, ನಾವು ಹೇಳ್ರೆ ಕೇಳ್ತಿಲ್ಲ ಅವರು. ನೀವು ಯಾವ ದೊಡ್ಡ ನಾಯಿ ಕೇಳ್ತಾರೆ ಅವ್ರು. ನಾನೀಗ ನನ್ನ ಲಾಭಕ್ಕಲ್ಲ, ನನ್ನ ಮನೆ ಲಾಭಕ್ಕಲ್ಲ, ನಾನೇನು ಗೊತ್ತಾ, ಭೂಮಿ ತೋಟ ಮನೆ ಉಡ್ದತ್ತಂದೇಳಿ ಹೇಳಿಬಿಟ್ರೆ ಮತ್ತು ನನ್ನ ಲಾಭಕ್ಕಾಗಿ ಹೇಳ್ದಾನೆ ಅಲ್ಲ, ನಂಗೆ ಅದ್ರಾಗ ಗಂಟು ಸಿಕ್ಕತ್ತಂದು ಕೇಳ್ದಾನಲ್ಲ.
ಈಗ ನಾವ್ ಎಂತ ಮಾಡುವ ನೀವು ಹೇಳಿ.
ಅದೀಗ ನನ್ನ ಹೇಳಿಕೆ ನೀರು ತಗೊಂಡಂಗೆ ಗೊತ್ತಲ್ಲ. ಈಗ ನಾನಂತೂ ಸತ್ತವರು ಅದು ಹೇಳಿ, ಈಗ ನೀರು ತಲೆ ಬಿಡೋ ಕಾರಣ ಹಂಗಾರೆ ಈಗ ಇದು ನೀರಿನ ಗತಿ ಏನು ಮುಟ್ಟತ್ತಂದ್ರೆ ನೀನು ತಿಳ್ಕೊ. ನಾನೀಗ ಅಜ್ಜ ಹೇಳಿದ ಮಾತು ಹೌದಾ ಸುಳ್ಳು ಅಂದು ತಿಳ್ಕೊ. ನಮ್ಮ ಹೊಳೆಯ ನೀರು ತಗೊಂಡ್ರೆ ನಮ್ಮ ಹೊಳೆಯ ನೀರು ಇರುವುದಿಲ್ಲ. ಬಟ್ಟಿಗೆ ಹೋರಿ ಮೆಂತಿಕೊಳ್ಳ ಗಂಟಿಗೆ ಜಾನುವಾರಿ ಕುಡುಕುಂತೊಟ್ಟು ನೀರು ಇರುವುದಿಲ್ಲ ಅಂತ ಹೇಳಿನಲ್ಲ. ನಮ್ಮ ಮಕ್ಕಳು ಬರೀ ಮುಂದೆ ಮುಂದೆ ಉದ್ಧಾರ ಆಯ್ಕ, ಅವು ಒಳ್ಳೇದೇ ಇರ್ಕ. ಒಂದು ತೊಟ್ಟು ನೀರು ನಮ್ಗೆ ನೆಟ್ಟಿದ್ದಿರ್ ನಾಲ್ಕು ಸಸಿಗಾರು ಒಂಚೂರು ನೀರು ಬೇಕಂದಿಕ್ಕ ನಾವು ಬಡ್ಕೊಂಡ್ಬಿಟ್ರೆ ಮತ್ತು ಈಗ ನನ್ನ ಲಾಭ ನಾನು ನಾಳೆ ಸಹ ನಂಗೆ ಅದೀಗ ಬೇಕಾ ಇಲ್ಲ. ಏನು ಗೊತ್ತಾ, ಈಗ ಮುಂದೆ ನೀರು ಇಲ್ದಿರ ನೆಟ್ಟಿದ್ದೇಡು ಸಸಿ ಉರ್ದು ಹೋಗ್ತಾಳೆ ದೇವರೇ. ಈಗ ನಾವು ಕಷ್ಟ ಅನುಭವಿಸಿದಷ್ಟು ಈಗ ಅದು ದೇವರಿಗಾರು ಗೊತ್ತಿತ್ತು. ಮತ್ತು ಈಗ ನನ್ನ ಮಕ್ಕಳ ಮರಿಗೂ ಆ ಕಷ್ಟ ಸಿಕ್ಕೋಕಾಗ ಅಷ್ಟು ಕಷ್ಟ ಅನುಭವಿಸಿ ನಾ ಗೊತ್ತಿತ್ತ. ನಿನ್ನ ಅಪ್ಪನ ಕಲೆ ಕಣೆ ಏನೆಲ್ಲ ಕಷ್ಟಪಟ್ಟು ಇದು ಬಿಡಿ ಭಿಕ್ಷಿ ಬೇಡಕ್ಕೊಂದು ಹೊಯ್ಲ ಜಲ್ಲಿಗಟ್ಟಿ ತಗೊಂಡು ಅಂತ ಗತಿ ಒಂದು ಮಕ್ಷಿ ಮಾಡಿದ್ದೆ. ಮರೆ ಹೊಲಕ್ಕೆ ಬಂದು ನೀರು ಮಗ್ಕೋದಲ್ಲಿ ದೊಟ್ಟೆ ಮುಳ್ಕೋದಿಲ್ಲ.
ಏನ್
ನೆಟ್ಕನಿ ಕಣಿಯಾಗೆ ನೀರು ಮಗ್ ದೊಟ್ಟಿ ಅರ್ಧ ದೊಟ್ಟಿ ನೀರು ಮಗ್ದಿ ಬಂದಿತ್ತ ನಡ್ತರ್ ಮೇಲೆ ಕೊಳ್ಕೊಂಡಿತ್ತಲ್ಲಿ ನಮ್ದು ಎರಡು ಮೂರು ಗದ್ದೆ ಇತ್ತಲ್ಲ, ಅರ್ಧ ದೊಟ್ಟಿ ನೀರು ದೊಟ್ಟಿ ಮುಳ್ಕು ನೀರಿಲ್ಲ ಹೊಳೆಗೆ. ನಾನೀಗ ಈಗ ನಮ್ಮ ಮಕ್ಕಳಿಗೆ ಆ ಕಷ್ಟ ಸಿಕ್ಕೋಕಾಗ ಅವ್ರಿಗೆ ನಾವಂತೂ ನಮ್ಮ ಕತೆ ಆಯ್ತಲ್ಲ, ಅವಕ್ಕೆ ಕಷ್ಟ ಸಿಕ್ಕೋಕಾಗ ಅವ್ರಿಗೊಂದು ಗೋಳಾದಾಗಾರೆ ಅಮ್ಮ ಈಗ ಹಿಂದಿನವ್ರು ಮಾಡಿಕೋದು ಕರ್ಮ ಅಂತಾರೆ ಅವರು. ಹಾಂ ಹೌದಾ, ಹಿಂದಿನವ್ರು ಮಾಡಿಕೋದಿದ್ದಲ್ಲ.
ಅಂದ್ರೆ ಮುಂದೆ ಕಷ್ಟ ಅವ್ರಿಗೆ, ನೀರ್ ಗೀರ್ ಇಲ್ದೆ ಕಷ್ಟ ಆರೆ ಆಗಳಿಕೆ ಅವ್ರು ಎಂತ ಹೇಳ್ತಾರೆ?
ಹಾಂ ಅವರಿಗೆ ಮುಂದೆ ಅವರಿಗೆ ಕಷ್ಟ ಮುಂದೆ ಬನ್ನಿ. ಅವ್ರ ಅಪ್ಪ ಅಬ್ಬಿ ಮಾಡಿಕೋದು ಕರ್ಮ ಅಂತಾರೆ.
ಕರ್ಮ ಅಂತಾರೆ, ಕರೆಕ್ಟ್.
ಅಂತ
ಅದಕ್ಕೋಸ್ಕರ ಈಗ ನಾವು ಹ್ಯಾಂಗಾರು ಮಾಡಿ ನಮ್ಮ ಹೊಳೆ ನೀರು ಉಳಿಸ್ಕೊಳದ್ ನಾವು.
ಉಳ್ಸ್ಕೊಂತ ನೀರು ಬೇಕೇ ಬೇಕು ನಮಗೆ.
ಹಾ,
ನೀನು ಹಂಗಾರೆ ಒಂದು ವಾರ ನೀರಿಲ್ಲಿ ನೀನು ಕಾರಣ ಹಂಗಾರೆ ಈ ವಸ್ತು ಚಂಪಿ ತೊಳ್ಕೊಂಡು ಏನು ಗತಿ ತನ್ಕೊಂಡು ನಾನು ಹೇಳ್ದೆ ಅಜ್ಜ ಹೇಳಿದ ಸುಳ್ಳು ಗೊತ್ತಂದು ಸೆರ್ಗಿನ ಗಂಟು ತಡ್ಕೊ. ಹಾಂ, ಬಟ್ಟೆ ತೊಳಗೊಂದು ತೊಟ್ಟು ನೀರಿಲ್ಲದೆ ಆ ಜಂಪ್ ಬಟ್ಟೆನೇ ಈಗ ತಿರುಕ್ಕ ನೀನು.
ಇಲ್ಲಿವರೆಗೂ ನಾವು ಹೋರಾಟ ಮಾಡಿಲ್ಲ, ಈಗ ಮಾಡ್ತೇವೆ. ಅದಕ್ಕೆ ಎಂತ ಮಾಡೋ ಹೇಳಿ, ಮಾಡ್ಲಕ್ಕ ನೀವು ಹೇಳಿ.
ಇಲ್ಲ ಮಾಡಿದ್ರೆ ನಮ್ಮ ಊರು ಉಳಿತಿಲ್ಲ.
ಎಂತ ಮಾಡದಿದ್ರೆ?
ಹೋರಾಟ ಮಾಡಿದ್ರೆ ನಮ್ಮ ಊರು ಉಳಿತಿಲ್ಲ. ಅದು ನಮ್ಮೂರು ಹಳಿ ನೀರು ಬೇರೆ ತಗೊಂಡು ಹೋಗ್ಬಿಟ್ರೆ ಆತಲ್ಲ. ಎಲ್ಲರಿಗೂ ಹೇಳ್ತೀನಲ್ಲ ಇಲ್ಲಿಗ ಎಲ್ಲರೂ ಬರ್ಕ ಬೈಂದೂರಿಗೆ ಅಂದೇಳಿ ಹೇಳಿ ನಾನೇ ಹೇಳ್ತೀನಲ್ಲ ಈಗ ಬೈಂದೂರಿಗೆ ಎಲ್ಲರೂ ಬರ್ಕ, ನೀವು ಹುಡುಗರು ಮಕ್ಕಳು ನೀವು ಎಲ್ಲರೂ ಬರ್ಕ. ನಾನೀಗ ಹಳೆಯ ನೋಪತಿ ನೀವು ಬರ್ಬಾರ್ದ? ನಂಗೆ ಹಳೆಯ ನೀರು ಬೇಕಾಯ್ತು ಈಗ ನಾಳೆ ಸವನಿಗೆ. ನನಗೋಸ್ಕರ ಅಲ್ಲ, ನನಗೆ ಯಾವುದು ಬೇಡ. ಈಗ ನಮ್ಮ ಜನರ ಉಪಕಾರಕ್ಕಾಗಿ ನಾನು ಹೇಳೋದು. ಮುಂದಿನ ಮಕ್ಕಳಿಗೆ ನೀರನ್ನು ಇದು ನಳಲ್ಲಿ ಇಲ್ದಿರ ಮುಂದಿನ ಮಕ್ಕಳು ಹೆಂಗೆ ಬದುಕಿ ಉಳೀತು?
ಸರಿ.
ಬೈಂದೂರಿಗೆ ಎಲ್ಲರೂ ಬರ್ಕೆ.